Hello friends, welcome to my channel. ಎರಡನೇ ಮದುವೆ ಸಂಭ್ರಮದಲ್ಲಿ ನಿರೂಪಕಿ ಚೈತ್ರಾ ವಾಸುದೇವನ್. ಇಲ್ಲಿವೆ ಮದರಂಗಿ ಶಾಸ್ತ್ರದ ಫೋಟೋಗಳು. ಸ್ಯಾಂಡಲ್ವುಡ್ನ ಚಂದದ ನಿರೂಪಕಿ ಚೈತ್ರಾ ವಾಸುದೇವನ್ ಇದೀಗ ಎರಡನೇ ಮದುವೆ ಸಂಭ್ರಮದಲ್ಲಿದ್ದಾರೆ. ಕಳೆದ ತಿಂಗಳಷ್ಟೇ ಜಗದೀಪ್ ಎಂಬುವವರ ಜೊತೆಗೆ ಎರಡನೇ ಮದುವೆ ಆಗುವ ಬಗ್ಗೆ ಫೋಟೋ ಶೇರ್ ಮಾಡಿ ಭಾವಿ ಪತಿಯನ್ನು ಪರಿಚಯಿಸಿದ್ದರು. ಚೈತ್ರಾ ಇದೀಗ ಸದ್ದಿಲ್ಲದೆ ಮದರಂಗಿ ಶಾಸ್ತ್ರ ಮುಗಿಸಿಕೊಂಡಿದ್ದಾರೆ. ಇಲ್ಲಿವೆ ಆ ಕಲರ್ಫುಲ್ ಫೋಟೋಗಳು. ತಮ್ಮ ನಿರೂಪಣೆಯಿಂದಲೇ ಕನ್ನಡಿಗರ ಮತ್ತು ಕಿರುತೆರೆ ವೀಕ್ಷಕರ ಗಮನ ಸೆಳೆದಿದ್ದ ಚೈತ್ರಾ ವಾಸುದೇವನ್ ಎರಡನೇ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಮೆಹಂದಿ ಶಾಸ್ತ್ರದ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ ನೋಡಿ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಪತಿ ಸತ್ಯನಾಯ್ಡುಗೆ ವಿಚ್ಛೇದನ ನೀಡಿ ಆ ಬಂಧದಿಂದ ಹೊರಬಂದಿದ್ದ ಚೈತ್ರಾ ಕಳೆದ ವರ್ಷವೇ ಎರಡನೇ ಮದುವೆ ಬಗ್ಗೆ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಶೋನಲ್ಲಿ ಹೇಳಿಕೊಂಡಿದ್ದರು. ಅದಾದ ಮೇಲೆ ಜನವರಿಯಲ್ಲಿ ಭಾವಿ ಪತಿ ಜಗದೀಪ್ ಎಂಬುವವರ ಜೊತೆಗೆ ಪ್ಯಾರಿಸ್ನಲ್ಲಿ ಉಂಗುರ ಬದಲಿಸಿಕೊಂಡು ಸಂಭ್ರಮಿಸಿದ್ದರು ಚೈತ್ರ. ಆದರೆ ಆ ಹುಡುಗ ಯಾರೆಂಬ ಸುಳಿವು ಬಿಟ್ಟುಕೊಟ್ಟಿರಲಿಲ್ಲ. ಫೆಬ್ರವರಿಯಲ್ಲಿ ದೇವರ ಸನ್ನಿಧಿಯಲ್ಲಿ ಎರಡನೇ ಮದುವೆ ಆಗುವ ಹುಡುಗನನ್ನು ಪರಿಚಯಿಸಿದ್ದರು. ಇದೀಗ ಅದೇ ಹುಡುಗನ ಜೊತೆಗೆ ದಾಂಪತ್ಯಕ್ಕೆ ಕಾಲಿಡುತ್ತಿದ್ದಾರೆ. ಅದರಂತೆ ಇದೀಗ ಚೈತ್ರ ಮನೆಯಲ್ಲಿ ಮದುವೆ ಸಂಭ್ರಮಗಳು ಜೋರಾಗಿ ನಡೆಯುತ್ತಿದ್ದು, ಮೊದಲಿಗೆ ಮೆಹಂದಿ ಶಾಸ್ತ್ರ ನೆರವೇರಿದೆ. ಮದರಂಗಿ ಶಾಸ್ತ್ರವು ಕಲರ್ಫುಲ್ ಫೋಟೋಗಳನ್ನು ಶೇರ್ ಮಾಡಿರುವ ಚೈತ್ರಾ ವಾಸುದೇವನ್ ಕುಟುಂಬದ ಆಪ್ತರ ಜೊತೆಗೆ ಈ ಕ್ಷಣವನ್ನು ಸಂಭ್ರಮಿಸಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಫೋಟೋಗಳು ವೈರಲ್ ಆಗುತ್ತಿದ್ದಂತೆ ನೆಟ್ಟಿಗರಿಂದ ಮೆಚ್ಚುಗೆಯ ಕಮೆಂಟ್ಗಳು ಸಂದಾಯವಾಗಿವೆ. ಅಂದಹಾಗೆ ಮುಂದಿನ ಎರಡು ಮೂರು ದಿನಗಳಲ್ಲಿ ಚೈತ್ರಾ ಅವರು ಮತ್ತೊಮ್ಮೆ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ಕಿರುತೆರೆ ಕಲಾವಿದರು, ಸಿನಿಮಾ ಆಪ್ತರು ಮದುವೆಯಲ್ಲಿ ಆಗಮಿಸಲಿದ್ದಾರೆ..